2022 ಡಿಸೆಂಬರ್ನಲ್ಲಿ ಹೋದ ಸಲ ಚಳಿಗಾಲ ಅಧಿವೇಶನ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಏನು ವಿರೋಧ ಪಕ್ಷದವರು ಕೇಳಿರ್ತಕ್ಕಂಥ ಕ್ವಶನ್ಗೆ ಆನ್ಸರ್ ಮಾಡೋ ಸಲುವಾಗಿ ಒಂದು ವರ್ಷಗಳ ಹಿಂದೆ KPTCLನವರು ಒಂದು ಹಲವಾರು ಹುದ್ದೆಗಳನ್ನು ನೀವು ಬರ್ದಿರೋಂಥ ಹಲವಾರು ಹುದ್ದೆಗಳಿಗೆ ಒಂದು ಮಾರ್ಕ್ಸನ್ನು ಬಿಡ್ತಾರೆ. ಆ ಮಾರ್ಕ್ಸನ್ನು ಬಿಟ್ಟು ಜನವರಿಯಲ್ಲಿ ಒಂದು ಲಿಸ್ಟನ್ನು ಬಿಡ್ತಾರೆ. ಅದಾದ ನಂತರ ಫೆಬ್ರವರಿಯಲ್ಲಿ ಒಂದು ಪ್ರೊವಿಷನಲ್ ಲಿಸ್ಟನ್ನು, ಸಾರಿ, ಎಲಿಜಿಬಲ್ ಲಿಸ್ಟನ್ನು ಬಿಟ್ಟಿರ್ತಾರೆ. ಅದಾದ ನಂತರ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಕರೆದು ಸುಮಾರು ತಿಂಗಳುಗಳಾದರೂ ಇನ್ನೂ KPTCLನಿಂದ ಪ್ರೊವಿಷನಲ್ ಲಿಸ್ಟ್ ಬಂದೇ ಇಲ್ಲ. ಇದರ ನಡುವೆ ಕೇಸ್ಗಳಾಗಿ, ಕೇಸ್ ಸಾಲ್ವ್ ಆಗಿ, ಕೇಸ್ ಡಿಸ್ಮಿಸ್ ಆದ್ರೂ ಇನ್ನೂ ನಮ್ಮ ಡಿಪಾರ್ಟ್ಮೆಂಟ್ ಅಂದರೆ KPTCL ಅವರು ನಮ್ಮ ಒಂದು ಪ್ರೊವಿಷನಲ್ ಲಿಸ್ಟನ್ನು ಬಿಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಕೇಳಿದರೆ ಕಾರಣಗಳನ್ನು ಹೇಳ್ತಿದ್ದಾರೆ. ಈಗ ಮತ್ತೊಂದು ಅಪ್ಡೇಟ್ ಬಂದಿದೆ. ಅದೇನಂತ ನೋಡೋಕ್ಕಿಂತ ಮುಂಚೆ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಶಾಲೆ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಂದರೆ, KPTCLನವರು ಎರಡನೇ ಒಂದು ದಾಖಲಾತಿ ಪರಿಶೀಲನೆ ಲಿಸ್ಟನ್ನು, ಅಂದರೆ ಎರಡನೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅವು ಯಾವ ಯಾವ ಪೋಸ್ಟ್ಗೆ ಬಿಟ್ಟಿದ್ದಾರೆ ಅಂತ ನೋಡೋದಾದರೆ ಇಲ್ಲಿದೆ ನೋಡಿ ಸ್ನೇಹಿತರೆ. ಅಫಿಷಿಯಲ್ ವೆಬ್ಸೈಟನ್ನು ಮೆನ್ಷನ್ ಮಾಡಿರ್ತೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಈ PDFನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಎಲ್ಲರೂ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ. ಹಾಗೆ spardha prapancha ಅಂತ ನಮ್ಮದು ಡೈಲಿ ಕ್ವಿಜ್ ಹಾಗೆ ಮೋಟಿವೇಶ್ನಲ್ ವೀಡಿಯೋಸ್ ಇರುತ್ತೆ. ಟೆಲಿಗ್ರಾಮ್ ಚಾನಲ್, ಸಾರಿ, ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ. ಇದೊಂದು ಸ್ನೇಹಿತರೆ, ಅಂದರೆ ನಮ್ಮ KPTCLನವರು ಒಂದು ಅಧಿಸೂಚನೆ ದಿನಾಂಕ ಅಂದರೆ ಇವತ್ತು 5/12/2023ಕ್ಕೆ ಅಧಿಸೂಚನೆಯನ್ನು ಬಿಡುತ್ತಾರೆ. ಯಾವ ವಿಷಯಪ್ಪ ಅಂದರೆ ಸಹಾಯಕ ಇಂಜಿನಿಯರ್ ವಿದ್ಯುತ್ ಮತ್ತು ಜೂನಿಯರ್ ಇಂಜಿನಿಯರ್ ವಿದ್ಯುತ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೆಚ್ಚುವರಿ ಅಂದರೆ ಅಡಿಷ್ನಲ್ ಕ್ಯಾಂಡಿಡೇಟ್ಸ್ನ ಮೂಲ ದಾಖಲಾತಿ ಪರಿಶೀಲನೆಯನ್ನು ಮಾಡುವ ಸಲುವಾಗಿ ದಾಖಲಾತಿ ಪರಿಶೀಲನೆ ಮಾಡುವುದು. ಉದ್ಯೋಗ ಪ್ರಕಟಣೆ ಇದು ನಿಮ್ಮದೊಂದು ರಿಕ್ವೈರ್ಮೆಂಟ್ ನೋಟಿಫಿಕೇಷನ್ ನಂಬರ್ ಆಗಿರೋದ್ರಿಂದ ಇಲ್ಲಿ ವಿವಿಧ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಿಸಿದ ಅಧಿಸೂಚನೆಗಳನ್ನು ಆನ್ಲೈನ್ ಮೂಲಕ ದಾಖಲಾತಿ ಪರಿಶೀಲನೆ ಸಲ್ಲಿಸಿದ್ದು ಅಂದರೆ ಹೋದ ಮಾರ್ಚ್, ಇನ್ನು 3 ತಿಂಗಳು ಹಾಕಿದರೆ ವರ್ಷ ಆಗ್ಬೋದು ಇದನ್ನು. ಆವಾಗ ಒಂದು ಸಲ ಕಲ್ಪಿಸಲಾಗಿದೆ. ಅದರೊಳಗಡೆ ಕೆಲವೊಂದು ದಾಖಲಾತಿ ಪರಿಶೀಲನೆಗಳಿಗೆ ಅಭ್ಯರ್ಥಿಗಳು ಇನ್ನೂ ಅಡಿಷ್ನಲ್ ಕ್ಯಾಂಡಿಡೇಟ್ಸ್ ಬೇಕಾಗಿರೋದ್ರಿಂದ ಈಗ ಕರೆದಿರ್ತಕ್ಕಂಥ ಹುದ್ದೆಗಳಿಗೆ ಅಭ್ಯರ್ಥಿಗಳು ಕಡಿಮೆ ಆಗಿರ್ತಾರೆ. ಆ ಒಂದು ಹುದ್ದೆಗಳನ್ನು ಸರಿಸಮ ಮಾಡೋಕ್ಕೆ ಕೆಲವೊಂದು ಕ್ಯಾಂಡಿಡೇಟ್ ಕಮ್ಮಿ ಬಿದ್ದಿರ್ತಾರೆ. ಅವು ಯಾವ ಪೋಸ್ಟ್ ಅಂದರೆ AE electrical ಮತ್ತು JE electrical ಪೋಸ್ಟ್ಗಳಿಗೆ ಅಭ್ಯರ್ಥಿಗಳು ಅವಶ್ಯಕತೆ ಇರುವಂಥ ಹೆಚ್ಚಿರುವ ಅಭ್ಯರ್ಥಿಗಳಿಗೆ ಹೆಸರನ್ನು ಸಹ ಇಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅಭ್ಯರ್ಥಿಗಳ ಮೂಲ ದಾಖಲಾತಿ ಪರಿಶೀಲನಾ ಕಾರ್ಯಕ್ರಮವನ್ನು ದಿನಾಂಕ ಅಂದರೆ ಡಿಸೆಂಬರ್ 12 ಮಂಗಳವಾರ ಮತ್ತು ಡಿಸೆಂಬರ್ 13 2023 ಬುಧವಾರ KPTCL account office association #28 Silver Jubilee Building, Race Course Road, near New Congress Party Office, Anandrao Circle, Bengaluru. ಇಲ್ಲಿ ಅಂದರೆ ಇಲ್ಲಿ ಈಗ ಆಫ್ಲೈನ್ DV ನಡೀತಿದೆ ತಿಳ್ಕೊಳ್ಳಿ. ಇಲ್ಲಿ ಯಾವುದೋ ಒಂದು ಲಿಂಕ್ ಬಿಡಂಗಿಲ್ಲ. ಡೈರೆಕ್ಟಾಗಿ ನೀವೇ ಹೋಗಿ ನಿಮ್ಮ ಯಾರ್ಯಾರು ಸೆಲೆಕ್ಷನ್ ಆಗಿರ್ತಾರೆ ನೋಡಿ, ಅವ್ರು ನಿಮ್ಮ ಡೈರೆಕ್ಟ್ ನಿಮ್ಮ ಏನು ಮಾರ್ಕ್ಸ್ ಅಥವಾ ನಿಮ್ಮ ಡಾಕ್ಯುಮೆಂಟ್ಸ್ ಏನೇನು ಅಪ್ಲೋಡ್ ಮಾಡಿರ್ತೀರಿ ನೋಡಿ, ಅವೆಲ್ಲ ನೀವು ತೊಗೊಂಡು ಹೋಗಬೇಕಾಗಿರುತ್ತೆ. ಮೂಲ ದಾಖಲೆಗಳು ಮತ್ತು ಒಂದು ನೆರಳಚ್ಚು ಪ್ರತಿಯೊಂದಿಗೆ, ಅಂದರೆ ಒಂದು ಜೆರಾಕ್ಸ್ ಕಾಪಿಯನ್ನು ತೆಗೆದುಕೊಂಡು ನೀವು ಹೇಳಿರ್ತಕ್ಕಂಥ ಟೈಮಲ್ಲಿ ಅಲ್ಲಿ ಹೋಗಬೇಕಾಗಿದೆ. ಈ ದಿನಾಂಕದಂತ ಕೊಟ್ಟಿರ್ತಕ್ಕಂಥ ದಿನಾಂಕ ಒಳಗೆ ಯಾವುದೇ ಕಾರಣಗಳಿಂದ ಮೂಲ ದಾಖಲಾತಿ ಪರಿಶೀಲನೆಗೆ ಒಂದು ವೇಳೆ ಅಭ್ಯರ್ಥಿಗಳು ಗೈರು ಹಾಜರಾದಲ್ಲಿ ಅಂಥವರನ್ನು ನೇಮಕಾತಿಯಲ್ಲಿ ಆಸಕ್ತಿ ಇಲ್ಲ ಎಂದು ಹೇಳಿರ್ತಾರೆ. ಇಲ್ಲಿ ಕೆಲವೊಂದು ಲಿಸ್ಟ್ ಅದ, ಲಿಸ್ಟ್ ಒಳಗೆ ಹೆಸರು ಅದಾವ. ಇದು ಅಸಿಸ್ಟೆಂಟ್ ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ದು. ಇಲ್ಲಿ ಟೋಟಲ್ ಎಷ್ಟು ಕ್ಯಾಂಡಿಡೇಟ್ಸ್ ಇದಾವೆ ಅಂದರೆ ಇಲ್ಲಿ 60 ಟೋಟಲಾಗಿ AE ಎಲೆಕ್ಟ್ರಿಕಲಲ್ಲಿ 71 ಕ್ಯಾಂಡಿಡೇಟ್ಸ್ ಇನ್ನೂ ಬೇಕಾಗಿರ್ತಾರೆ. ಇದು 1:ಸಾರಿ ಯಾವ ಅನುಪಾತದ ಮೇಲೆ ಬಿಟ್ಟಿರ್ತಾರೆ ಅಂತ ನೋಡೋದಾದರೆ ಇಲ್ಲಿ ಯಾವ ಬಿಟ್ಟಿಲ್ಲ. ಇದು 1:1 ಅಥವಾ 1:1.2 ಅಥವಾ 1:2ರಲ್ಲಿ ಬಿಟ್ಟಿರ್ಬೋದು. ಸರಿಯಾಗಿ ನೆಕ್ಸ್ಟ್ ವಿಡಿಯೋಲಿ ನಾನು ನಿಮಗೆ ಹೇಳ್ತೀನಿ, ಇಲ್ಲ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೀನಿ. ಆಮೇಲೆ ಜೂನಿಯರ್ ಇಂಜಿನಿಯರಿಂಗ್ ನಾನ್ ಕಲ್ಯಾಣ ಕರ್ನಾಟಕ, ಅದು ಆಲ್ರೆಡಿ ಬಿಟ್ಟಿದ್ದು ಕಲ್ಯಾಣ ಕರ್ನಾಟಕದಲ್ಲಿ, ಇದು ನಾನ್ ಕಲ್ಯಾಣ ಕರ್ನಾಟಕದಲ್ಲಿ JE ಎಲೆಕ್ಟ್ರಿಕಲ್ದು ಎಷ್ಟು ಜನ ಟೋಟಲ್ ಆಗಿ JE ಎಲೆಕ್ಟ್ರಿಕಲ್ದು ಇದು ಸುಮಾರು 323 ಜನ ಇದ್ದಾರೆ. ಹಾಗೆ ಜೂನಿಯರ್ ಇಂಜಿನಿಯರ್ ಎಲೆಕ್ಟ್ರಿಕಲ್ HK ಅಂದರೆ ಕಲ್ಯಾಣ ಕರ್ನಾಟಕದವರು 13 ಜನ. ಹೀಗೆ ಈ ಲಿಸ್ಟನ್ನು ಬಿಟ್ಟಿರ್ತಾರೆ. ಈ ಲಿಸ್ಟ್ನಲ್ಲಿ ಯಾರ್ಯಾರ ಹೆಸರಿದೆ ನೋಡಿ, ಅವರು 12 ಮತ್ತು 13ನೇ ಡಿಸೆಂಬರ್ ಮೇಲೆ ಕೊಟ್ಟಿರ್ತಕ್ಕಂಥ ಈ ಒಂದು ವಿಳಾಸಕ್ಕೆ ಹೋಗಿ ನಿಮ್ಮ ಮೂಲ ದಾಖಲೆಗಳನ್ನು ತೆಗೆದುಕೊಂಡೋಗಿ ನಿಮ್ಮ ಒಂದು ಆಫ್ಲೈನ್ ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮುಗಿಸ್ಕೊಳ್ಳಿ.
ಇನ್ನು ನೆಕ್ಸ್ಟ್ ಇವೆಲ್ಲ ಡಾಕ್ಯುಮೆಂಟ್ಸ್ ಮುಗಿದ ತಕ್ಷಣ ಎಲ್ಲ ಪೋಸ್ಟ್ಗಳಿಗೂ ಎಲ್ಲ ಅಭ್ಯರ್ಥಿಗಳು ಸಿಕ್ಕ ನಂತರವೇ ನಿಮ್ಮ ಒಂದು ಪ್ರೊವಿಷನಲ್ ಲಿಸ್ಟನ್ನು ಬಿಡಲಾಗುವುದು ಅಂತ ನಮಗೆ ಮಾಹಿತಿ ಬಂದಿದೆ. ಆದ ಕಾರಣ ಎಲ್ಲ ಹುದ್ದೆಗಳು ಭರ್ತಿಯಾಗಲಿ ಅಂತ, ಎಲ್ಲ ಕ್ಯಾಂಡಿಡೇಟ್ಸ್ಗೂ ಜಾಬ್ ಸಿಗಲಿ, ಅಂದರೆ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ಗೆ ಎಲ್ಲರಿಗೂ ಆದಷ್ಟು ಬೇಗ ನಿಮ್ಮ ಒಂದು ಜಾಯ್ನಿಂಗ್ ಲೆಟರ್ ಸಿಗಲಿ ಅಂತ ಆಶಿಸ್ತೀವಿ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಇದೇ ರೀತಿ ಇನ್ನೂ ಹೆಚ್ಚಿನ KPTCL ಅಥವಾ ಸರ್ಕಾರಿ ಹುದ್ದೆಗಳ ಮಾಹಿತಿಗಾಗಿ ಕನ್ನಡ ಶಾಲೆಯನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you.